You have to sacrifice your habits, like you should sacrifice your routine. ಇಲ್ಲ ಸರ್, ನಾ ಮುಂಜಾನೆ ಎಂಟಕ್ಕೆ ಎದ್ರೆ ನಂಗೆ ಮಜಾ. ರೊಟೀನ್ ಸ್ಯಾಕ್ರಿಫೈಸ್ ಮಾಡಕ್ಕೆ ರೆಡಿ ಇರಬೇಕು, ರಿಲೇಷನ್ಶಿಪ್ ಸ್ಯಾಕ್ರಿಫೈಸ್ ಮಾಡಕ್ಕೆ ರೆಡಿ ಇರಬೇಕು. ಅವ್ರು ಇವರು ಎಮೋಷನ್ಸು, ಫ್ರೆಂಡ್ಸು, ಅವೇನಂತ ತಿಳ್ಕೊತಾನೋ ಇವೇನು ತಿಳ್ಕೊತಾನೋ, ಅವ್ ಬರಲಿಲ್ಲ ಅಂದ್ರೆ ಹೆಂಗೆ, ನನ್ನ ಗರ್ಲ್ ಫ್ರೆಂಡ್ ಏನಂತಾಳೆ, ಇವೆಲ್ಲ ಬಿಡ. ಮನೆಯಿನವ್ರು ಏನಂತಾರೆ, ಇದೆಲ್ಲ ಇಂಪಾರ್ಟೆಂಟ್ ಇಲ್ಲ sir. You have to sacrifice your relationship to achieve something extraordinary. ಅವ್ರು ತಿಳಿಸಿ ಹೇಳೋಣ, ಹಿಂಗೆ ಆತೈತಿ, ನಾ ಹಿಂಗೇನೋ ಮಾಡಾಕತ್ತೀನಂತೆ. ನೋಡಿ, ಈ ಜಗತ್ತಿನಲ್ಲಿ ಯಾರ್ಯಾರು ಒಂದು ದೊಡ್ಡ ಸಾಧನೆ ಮಾಡಿದ್ದಾರೆ, ಓಕೆ, ಆ ಒಂದು ಪೀರಿಯಡ್ನಲ್ಲಿ they are alone, ಒಬ್ಬರೇ ಇರ್ತಾರೆ ಅವ್ರು. ಏ ಅವೇನ್ರಿ ತನ್ನ ಲೋಕದಾಗ ತಾನೇ ಇರ್ತಾನೆ, ಸತತ್ ಅದ ಅನ್ಕೊಂತ ಕುಂದಿರ್ತಾನೆ, ಆಗ್ತಾನೋ ಇಲ್ಲೋ ಅಂತ ನೂರು ಮಂದಿ ಮಾತಾಡ್ತಿರ್ತಾರೆ ಹೊರಗೆ. ಹೌದಾ? ಮಾತಾಡ್ಲಿ. ಈಗ ನನ್ ಕಂಡ್ರೆ ಎಲ್ಲರೂ ಚಲೋನೇ ಮಾತಾಡ್ತಾರಂತೀಯ, ನೂರು ಮಂದಿ ಹೊರಗಿನವ್ರು ಏನೇನೋ ಮಾತಾಡ್ತಿರ್ತಾರೆ. ಇರ್ಲಿ, ಅವ್ರು ಮಾತಾಡ್ಲಿ, ಅವ್ರು ಮಾತಾಡ್ಲಿಕ್ಕೆ ಹುಟ್ಟಿದ್ದಾರೆ, ನಾ ಮಾಡ್ಲಿಕ್ಕೆ ಹುಟ್ಟಿದ್ದೇನೆ. ಆಮೇಲೆ ಅವರೆಲ್ಲ ಸಮಾಧಾನ ಆಗಲಿ, ಜಗತ್ತನ್ನ ಅಪ್ರಿಷಿಯೇಟ್ ಮಾಡಲಿ, ಜಗತ್ತೆಲ್ಲ ಸೇರ್ಕೊಂಡು ಮಹೇಶ್ ಭಾರಿ ಅಂತ ಗ್ರೇಟ್ ಅನ್ಲಿ ಅಂತ ಅನ್ನೋದಕ್ಕೆ ಮಾಡಾತಿಲ್ಲ. ನನಗೆ ಹುಚ್ಚೈತಪ್ಪ, ನನಗೆ ಮಾಡ್ಬೇಕಾಯ್ತು. ನಾ ಇಲ್ಲ ಆಟ ಆಡಕ್ಕೆ ಬಂದೇನಿ, ನಾ ಕಂಪ್ಲೀಟ್ ಆಟ ಆಡೋಕ, ಗೊತ್ತಾಯ್ತಾ? Ten million people I need to touch means I need to touch ten million. ನಿಮ್ಮ ಸಪೋರ್ಟ್ನಿಂದ I can reach it faster, ಗೊತ್ತಾಯ್ತಾ? ಏನು ಸರ್ ಟಚ್ ಮಾಡಿದ್ರೆ ಏನಾಗುತ್ತೆ? ಏನಾಗೋದಿಲ್ಲ, ನನ್ನ ಆಟ ಕಂಪ್ಲೀಟ್ ಆಗ್ತೈತಿ. ಎಷ್ಟೋ ಜನರ ಜೀವನದಲ್ಲಿ ಒಂದೇನೋ ಪರಿಣಾಮ ಬೀರ್ತೈತೆ, ಅದರಿಂದ ಅವ್ರ ಜೀವನದಲ್ಲಿ, ಅವ್ರು ಎಷ್ಟೋ ಜನರ ಜೀವನದಲ್ಲಿ ಪರಿಣಾಮ ಬೀರ್ತಾರೆ. ಈಗ ನೀವು ಯಾವಾಗ ಈ ವಿಡಿಯೋ ನೋಡ್ತೀರಾ, you feel it is good and you share it with one more person. ಅವ್ನು ರಿಯಲಿ ನೆಸೆಸಿಟಿ ಇತ್ತು ಅಂತಂದರೆ, ಹೌದ್ರಿ ಇದೊಂದು ಬೇಕಾಗಿತ್ತು, ನಾನು ಕರೆಕ್ಟ್ ಟೈಮ್ ನೀ ಕೊಟ್ಟೆ ಅಂತ ಒಂದು ಸ್ಮೈಲ್ ಕೊಟ್ಟ, ಒಂದು thanks ಹೇಳಿದ ಅಂದರೆ ನಿನ್ನ ಜೀವನ ಸಾರ್ಥಕ ಆಯ್ತಲ್ಲ, because you shared something. So ಗೆಳೆಯರೇ, ಅದು ನನ್ನ ಉದ್ದೇಶ. So I need to do it like not for anybody, for myself. ಹಂಗೆ ನೀನು ನಿನ್ನ ಸಲುವಾಗಿ ನೀ ಏನು ಮಾಡ್ತಿ ವಿಚಾರ ಮಾಡು, ಬಟ್ ಅದು ಎಂಥ ವಿಚಾರ ತಗೊಳ್ಬೇಕಲ್ಲ, ರೈಟ್, ಅದು ನಿನ್ನನ್ನೇ ಆವರಿಸ್ಕೊಂಡ್ಬಿಡ್ಬೇಕು. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅದ್ರಾಗನೇ ಇರ್ಬೇಕು, ನೀ ಆ ಮೂಡ್ನಾಗ ಇರಬೇಕು. That is called commitment, ಗೊತ್ತಾಯ್ತಾ? And you can't say like ಆ ಕಮಿಟ್ಮೆಂಟ್ ಹೆಂಗಿರ್ಬೇಕಂತ, it should be bigger than you, ನಿನಕ್ಕಿಂತ ದೊಡ್ಡದಿರ್ಬೇಕು ಅದು, ಗೊತ್ತಾಯ್ತಾ? ಆ್ಯಂಡ್ ಅದು ನಿನಕ್ಕಿಂತ ಹೆಚ್ಚಿಗೆ ವ್ಯಾಲ್ಯೂಯಬಲ್ ಇರಬೇಕು. ಅದು ಅದಕ್ಕಿಷ್ಟು ವ್ಯಾಲ್ಯೂ ಕೊಡಬೇಕಲ್ಲ, ನಿನ್ಕಿಂತ ಹೆಚ್ಚಿಗೆ ಅದ್ರದ್ದು ವ್ಯಾಲ್ಯೂ ಇರಬೇಕು, ಗೊತ್ತಾಯ್ತಾ? ನಿನ್ನ ಬಗ್ಗೆ ನೀವು ವಿಚಾರ ಮಾಡೋಕೆ ಅದ್ರ ಬಗ್ಗೆನೇ ವಿಚಾರ ಮಾಡ್ಕೊಂತ ಇರ್ಬೇಕು ಟ್ವೆಂಟಿ ಫೋರ್ ಬಾರ್ ಸೆವೆನ್. ಅಷ್ಟು ಅದಕ್ಕೆ ಸಮಯ ಕೊಡಬೇಕು. ನಿನ್ನ ಪೂರ ಎನರ್ಜಿನ ಅದ್ರ ಮೇಲೆ ಹಾಕಬೇಕು, ಯಾವುದೇ ವಿಷಯ ಇರಲಿ ಅದು, ಗೊತ್ತಾಯ್ತಾ? ಆ ಒಂದು ಎನರ್ಜಿನ, ಟೈಮ್ನ, ನಿನ್ನ ದುಡ್ಡನ್ನು, ಓಕೆ, ನಿನ್ನ ಕಂಪ್ಲೀಟ್ ಸರ್ವಸ್ವವನ್ನು ಅದರಲ್ಲಿ ತೊಡಗಿಸ್ಕೊಂಡಾಗ ಅದು ನಿನ್ನ ಆವರಿಸ್ತೈತಿ. ಅವಾಗ ನಿನ್ನ ಆವರಿಸ್ತೈತಿ, ಗೊತ್ತಾಯ್ತಾ? ಅವಾಗ ನಿನ್ನನ್ನು ಅದಕ್ಕೆ ರೆಡಿ ಮಾಡ್ಕೊಳ್ತೈತೆ ಅದು. ನೀ ಅದನ್ನ ಅಲ್ಲೇ ಇಟ್ಟು, ನೀ ಇಲ್ಲೇ ಅದಿ, ಆದರೂ ಅದನ್ನ ಮಾಡ್ಬೇಕಂತೀನಂದ್ರೆ how it is possible? ಅದ್ರ ರೀತಿ ಹೋಗ್ಬೇಕಲ್ಲ.
ಗೊತ್ತಾಯ್ತಾ? ಜಂಗಲ್ ಇಲ್ಲ ಐತಿ, ನೀ ಇಲ್ಲದಿ. ಜಂಗಲ್ ನೋಡ್ಬೇಕಂತ ಆಸೆ ಐತಿ, ಅದನ್ನ ಫುಲ್ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಐತಿ, ಅದ್ರೊಳಗೆ ಹೋಗ್ಬೇಕಂತ ಐತಿ, ರೈಟ್? ಇಲ್ಲೇ ಅದೀನಿ, ಇಲ್ಲೇ ನಿಂತ್ಕೊಂಡು ನೋಡ್ತೀನಿ ಅಂದ್ರೆ ಟಿ ವಿಯಾಗ ಜಂಗಲ್ ನೋಡ್ದಂಗೆ ಅದು. ಇವನ್ ನೋಡ್ರಿ, ಯಾವುದೋ ಒಂದು ಪಿಕ್ಚರ್ ನೋಡ್ರಿ, ಪಿಕ್ಚರ್ನ ಹೆಂಗಿರ್ತೈತಿ, ಆ ಫಿಲ್ಮ್ ತೋರ್ಸಾಕತ್ ಕೂಡಲೇ ಅಲ್ಲಿ ಒಂದು ಏನೋ ಸೀನ್ ನಡೆದಿರ್ತೈತಿ, ಭಾರಿ ಸಸ್ಪೆನ್ಸ್ ಇರ್ತೈತಿ, ಒಳಗೆ ಟಕ್ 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 ಅಂತ ಒಳಗೆ ಹೊಂಟಿರ್ತಾನೆ, ಸಸ್ಪೆನ್ಸ್ ಇರ್ತೈತಿ, ಒಂದು ಏನೋ ನಡೆದಿರ್ತೈತಿ. ಅವಾಗ ಆ ಫಿಲ್ಮು ನಿನ್ನ ಟೋಟಲಿ ಆವರಿಸ್ಕೊಳ್ತೈತಿ, ನಿನ್ನನ್ನೇ ಆವರಿಸ್ಕೊಳ್ತೈತಿ. ಆ ಆವರಿಸ್ಕೊಂಡಾಗ ಏನಾಗುತ್ತೆ, ನಿನ್ನನ್ನೇ ನೀ ಮರ್ತು ಬಿಡ್ತೀಯ, ನೀ ಫಿಲ್ಮ್ ಥಿಯೇಟರ್ನಾಗ ಕುಂತಿ ಅಂತೂ ಮರ್ತು ಬಿಡ್ತೀಯ, ಅಷ್ಟೊಂದು ನಿನ್ನ ಎಂಗೇಜ್ ಮಾಡಿಬಿಡ್ತಾನೆ ಫಿಲ್ಮ್ ಡೈರೆಕ್ಟರ್. ಅದು ಒಳಗೆ ದಡ್ಡ ಅಂದ್ಕೊಳ್ಳಿ, ನೀನು ಎದಿ ಜಲ್ ಅಂತೈತಿ, ಹೊಡೆದ್ರು ಅಯ್ಯೋ ಅಂತಂದು ಕೈ ಮುಚ್ಕೋತಿ. ಯಾಕೆ? ನಿನ್ನನ್ನು ಟೋಟಲಿ ಆಕ್ಯುಪೈ ಮಾಡೈತೆ ಅದು. ಯಾಕೆ ಹಂಗಂದಾಗ ಏನದು, film is more bigger than you. ಅದೊಂದು ಪಿಕ್ಚರು ನಿನಗಿಂತ ದೊಡ್ಡದಾಗೈತಿ, ಅದಕ್ಕೆ ನಿನ್ನನ್ನು ಒಳಗೆ ತೊಗೊಂಡೈತೆ ಅದು. ಅವಾಗ ನೀ ಪಿಕ್ಚರ್ ಮುದ್ಕೊಳ್ಳಿ, ಏನ್ಲೇ ಭಾರಿ ಐತಿ ಪಿಕ್ಚರ್ಲಿ, ಏನು ಮನುಷ್ಯ ಅಲ್ಲಿ, ಏನು ಮಾಡ್ಯಾನ್ಲೆ ಅವ, ಏನು ಮ್ಯೂಸಿಕ್ ಕೊಟ್ಟಾನ್ಲೆ, ಎದಿ ಜಲ್ ಅಂತಲೇ ಅಂತಂತ ಹೊರಗೆ ಬರ್ತಿರಲ್ಲ. ಅವ ಡೈರೆಕ್ಟ್ರು ಒಬ್ಬ ಆಡಿಯನ್ಸನ್ನ, ಒಬ್ಬ ಏನು ಗ್ರಾಹಕ ಇರ್ತಾನೆ, ಒಬ್ಬ ಏನು ಫಿಲ್ಮ್ ನೋಡೋ ಇರ್ತಾನೆ, ಅವ್ನು ಪೂರಾ ಹೆಂಗೆ ಆವರಿಸ್ಬೇಕು ಅಂತ ಕುತ್ಕೊಂಡು ಅವ ಫಸ್ಟ್ ಅದ್ರ ಮುಳುಗಿರ್ತಾನೆ, ಅದಕ್ಕೆ ನಮ್ಮನ್ನು ಮುಳುಗಿಸ್ತಾನೆ ಒಳಗೆ, ಗೊತ್ತಾಯ್ತಾ? ಹಂಗೆ ನಿಂದ ಒಂದು ಜೀವನದ ಫಿಲ್ಮ್ ರೆಡಿ ಮಾಡ ಹತ್ತಿಲ್ಲ ರಜಾ ರಾಣಿ, <laughs> ರೆಡಿ ಮಾಡ ಹತ್ತಿಲ್ಲ, ನೀ ಅದ್ರೊಳಗೆ ಮುಳುಗ್ಬೇಕ ಪೂರ. ಅಷ್ಟು ದೊಡ್ಡದಾಗಬೇಕಾದ ಫಿಲ್ಮ್ ನಿನ್ನ ನೀ ಮರ್ತು ಬಿಡ್ಬೇಕು, ನೀ ಅಲ್ಲಿ ಕುಂತಿ ಅನ್ನೋದು ಮರಿಬೇಕು. ಅಷ್ಟು ದೊಡ್ಡದಾದಾಗ that is called commitment, my dear friends. Commitment is a promise made to yourself. ಏನಾರ ಆಗಲಿ ಮಾಡವ ಅಂತ. ಯಾಕಂದ್ರೆ ನಿನಗೊಂದು ಕ್ಲಾರಿಟಿ ಇತ್ತು, ಚಾಯ್ಸ್ ಮಾಡಿದಿ, ಈಗ ಕಮಿಟೆಡ್ ಆಗಬೇಕು. What is your commitment? Commitment your decisions and actions. Come what, I am going to be this. ಗೊತ್ತಾಯ್ತಾ? ಏನಾರ ಆಗಲಿ ಇದು ಮಾಡುದ ಅಂತ ಹೇಳಿ ಟೈಪ್ ಮಾಡ್ರಿ ಕಮೆಂಟ್ ಬಾಕ್ಸ್ನಾಗ, ಸರ್ ಕಮ್ what, ಇಲ್ಲ ಏನಾರ ಆಗಲಿ ಸರ್, ನಾ ಇದು ಆಗಾವ, ನಾ ಏನಾರ ಆಗಲಿ ನಾ ಬಿಸ್ನೆಸ್ ಮ್ಯಾನ್ ಆಗಾವ, ಏನಾರ ಆಗಲಿ ನಾ ಒಳ್ಳೆ ಟೀಚರ್ ಆಗವ, ಏನಾರ ಆಗಲಿ ನಾ ಗೌರ್ಮೆಂಟ್ ಜಾಬ್ ತಗೊಳವ, ರೈಟ್? You need to ಏನಾರ ಆಗಲಿ ಅನ್ನಕ್ಕೆ ಒಂದು ಧೈರ್ಯ ಬೇಕಲ್ಲ. ಏ ಏನಾರ ಆಗಲಿ ಅಂದ್ರೆ ನೋ, ನಿನ್ನ ಫ್ರೆಂಡ್ಸ್ ಎಲ್ಲ ದೂರ ಹೋಗ್ತಾರೆ, ಹೋಲಿ. Can you understand? ನಿನ್ನ ನೀನೇ ಮರ್ತು ಬಿಡ್ತಿ. Very good sir, no problem, but ಇದು ಆಗುದ? ಏ ಈ ಟೈಪ್ ಹುಚ್ಚಿಡಿಬೇಕು ಗೆಳೆಯರೆ. ಅವಾಗ you just see like beautiful life manifest. ಇದಕ್ಕೆ ಬೇರೆ ದಾರಿ ಇಲ್ಲ. ಇದಕ್ಕೆ ಭಾಳ ಶಾನೆ ಇರಬೇಕು, ದೊಡ್ಡ ಆಗರ್ಭ ಶ್ರೀಮಂತರ ಮನೆಯಲ್ಲಿ ಹುಟ್ಟಬೇಕು, ನಿನ್ನ ಬ್ಯಾಕ್ಗ್ರೌಂಡ್ ಭಾರಿ ಇರಬೇಕು, ರೈಟ್? ನಿನ್ಗೊಬ್ಬ ಗಾಡ್ ಫಾದರ್ ಇರಬೇಕು, ಗಾಡ್ ಮದರ್ ಇರಬೇಕು, ಇವೆಲ್ಲ ಸುಳ್ಳು ಸರ್. ನೀ ಯಾವಾಗ ಅದನ್ನು ಪೂರಾ ನಿನ್ನೊಳಗನೆ ಒಳಗೆ ಹಾಕೋತಿ, ಸ್ವಾಮೀಜಿ ಹೇಳ್ದಂಗೆ take up one idea, make that idea your life, think of it, dream of it, let every cell of your body like ಅದ್ರ ಬಗ್ಗೆನೇ ವಿಚಾರ ಮಾಡಬೇಕು. ನರ್ವ್ ಆಫ್ your brain ಅದು ಹಂಗೆ ಇರ್ಬೇಕು, ಎಲ್ಲ ನಿನ್ನೆ ಅದು ಪೂರಾ ಅದ್ರೊಳಗನೆ ಮುಳುಗ್ಬೇಕಂತ ಹೆಂಗೆ ಹೇಳಾರಲ್ಲ, ಅವಾಗ ಅದೊಂದೇ ಡೆಸ್ಟಿನೇಷನ್ ಇರ್ಬೇಕು, ಅದನ್ನ ಒಂದು ಮಾಡ್ಬೇಕಂತ ಇರ್ಬೇಕು, ಅದು commitment. That is called focus.
ಗೊತ್ತಾಯ್ತಾ? How to focus, ಅದು ಫೋಕಸ್ ಮಾಡಬೇಕು, ಏಕಾಗ್ರತೆ ತರಬೇಕಲ್ಲ, ಅದು that is the biggest skill.